Hi hello friends, welcome back YouTube channels. Friends, ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ನಾನು ಒಂದು ಚಿಕ್ಕದಾಗಿ ಒಂದು ಗಂಡ ಹೆಂಡತಿ ನಡುವೆ ಮಕ್ಕಳ ಬಗ್ಗೆ ಏನೆಲ್ಲ ಬಾಂಧವ್ಯ ಇರುತ್ತೆ, ತಂದೆ ಆದವನು ಮಗಳ ಬಗ್ಗೆ ಯಾವ ಥರ ಬಾಂಧವ್ಯ ಇಟ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಪುಟ್ಟ ಕಥೆಯನ್ನು ನಿಮ್ಮ ಮುಂದೆಗೆ ನಾನು ಶೇರ್ ಮಾಡ್ಕೋತಿದ್ದೀನಿ ಫ್ರೆಂಡ್ಸ್. ನೋಡಿ, ಗರ್ಭಿಣಿ ಹೆಂಡತಿ ಇರ್ತಾಳೆ. ಒಬ್ಬ ಗರ್ಭಿಣಿ ಹೆಣ್ಣು ತನ್ನ ಗಂಡನಿಗೆ ಕೇಳುತ್ತಾಳೆ, ನಿಮಗೆ ಗಂಡು ಮಗು ಬೇಕಾ ಅಥವಾ ಹೆಣ್ಣು ಮಗು ಬೇಕಾ ಅಂತ. ಅದಕ್ಕೆ ಗಂಡ, ನಮಗೆ ಏನಾದರೂ ಗಂಡು ಮಗು ಆದರೆ ನಾನು ಅವನಿಗೆ ಗಣಿತ ಕಲಿಸುತ್ತೇನೆ, ನಾವಿಬ್ಬರು ಆಟ ಆಡೋಕ್ಕೆ ಹೋಗುತ್ತೇವೆ, ಅವನಿಗೆ ಮೀನು ಹಿಡಿಯೋದನ್ನು ಕಲಿಸುತ್ತೇನೆ ಅಂತ ಗಂಡ ಆದವನು ಹೆಂಡತಿಗೆ ಹೇಳುತ್ತಾರೆ. ಅದಕ್ಕೆ ಹೆಂಡತಿ, ಹೆಣ್ಣು ಮಗು ಆದರೆ? ಅದಕ್ಕೆ ಗಂಡನಿಗೆ ಹೆಂಡತಿ ಹೇಳ್ತಾಳೆ, ಹೆಣ್ಣು ಮಗು ಆದರೆ? ಅದಕ್ಕೆ ಗಂಡ, ಹೆಣ್ಣು ಮಗುವಾದರೆ ನಾನು ಅವಳಿಗೆ ಏನು ಕಲಿಸುವ ಅವಶ್ಯಕತೆಯೇ ಇರಲ್ಲ. ನೋಡಿ, ಗಂಡ ಹೆಂಡತಿಗೆ ಹೇಳ್ತಾನೆ, ಹೆಣ್ಣು ಮಗು ಆದರೆ ನಾನು ಅವಳಿಗೆ ಏನು ಕಲಿಸುವ ಅವಶ್ಯಕತೆಯೇ ಇರಲ್ಲ, ಏಕೆಂದರೆ ಆಕೆಯೇ ನನಗೆ ಎಲ್ಲವನ್ನೂ ಕಲಿಸುತ್ತಾಳೆ. ಏನು ಬೇಕು, ಏನು ತಿನ್ನಬೇಕು, ಏನು ಹೇಳಬೇಕು ಅಥವಾ ಏನು ಹೇಳಬಾರದು ಅಂತ ಒಂದು ರೀತಿ ಆಕೆ ತನ್ನ ಎರಡನೆಯ ತಾಯಿ ಆಗಿರುತ್ತಾಳೆ. ನಾನು ಅವಳಿಗಾಗಿ ಏನು ಮಾಡದಿದ್ದರೂ ನನ್ನನ್ನು ತನ್ನ ಹೀರೋ ಅಂದುಕೊಳ್ಳುತ್ತಾಳೆ. ನೋಡಿ, ಹೆಂಡತಿ ಹತ್ರ ಮಗಳ ಬಗ್ಗೆ ತಂದೆ ಎಷ್ಟು ಬಾಂಧವ್ಯದ ಮಾತುಗಳನ್ನು ಆಡುತ್ತಾರೆ. ಏನಾದರೂ ನಿರಾಕರಿಸಿದರೆ ನನಗೆ ತಿಳಿ ಹೇಳುತ್ತಾಳೆ, ತನ್ನ ಗಂಡನಲ್ಲಿ ನನ್ನನ್ನು ನೋಡಲು ಬಯಸುತ್ತಾಳೆ. ತಾನು ಎಷ್ಟೇ ದೊಡ್ಡವಳಾದಳು ತಂದೆ ಬೇಬಿ ಡಾಲ್ ಥರ ತನ್ನನ್ನು ಪ್ರೀತಿಸಲು ಎಂದು ಬಯಸುತ್ತಾಳೆ. ನೋಡಿ, ಹೆಂಡತಿ ಹತ್ರ ಮಗಳ ಬಾಂಧವ್ಯದ ಮಾತುಗಳನ್ನು ಹೇಗೆ ತಂದೆ ಶೇರ್ ಮಾಡ್ಕೋತಿದ್ದಾರೆ. ಅವಳು ನನಗಾಗಿ ಜಗತ್ತನ್ನೇ ಎದುರಿಸುತ್ತಾಳೆ, ನನಗೆ ಕಷ್ಟ ಕೊಟ್ಟವರನ್ನು ಅವಳು ಎಂದಿಗೂ ಕ್ಷಮಿಸಲ್ಲ. ಹೆಂಡತಿ ಕೇಳ್ತಿದ್ದಾಳೆ, ನಿಮ್ಮ ಪ್ರಕಾರ ನಿಮ್ಮ ಮಗಳು ಮಾಡಿದ್ದನ್ನು ನಿಮ್ಮ ಮಗ ಮಾಡಲಾರೇನು? ಹೆಂಡತಿ ಗಂಡನಿಗೆ ಹೇಳ್ತಿದ್ದಾಳೆ, ನಿಮ್ಮ ಪ್ರಕಾರ ನಿಮ್ಮ ಮಗಳು ಮಾಡಿದ್ದನ್ನು ನಿಮ್ಮ ಮಗ ಮಾಡಲಾರೇನು? ಅದಕ್ಕೆ ಗಂಡ, ಹಾಗೇನಿಲ್ಲ, ಮಗನು ಮಾಡಬಹುದು, ಆದರೆ ಅವನಿಗೆ ಇದೆಲ್ಲ ಕಲಿಯಬೇಕಾಗುತ್ತದೆ. ಅಂದರೆ ಮಗನ ಮಾಡ್ಬೋದು, ಆದರೆ ಇದನ್ನೆಲ್ಲ ನಾವು ಅವನಿಗೆ ಕಲಿಸ್ಬೇಕಾಗುತ್ತದೆ, ಅವನು ಕಲಿಬೇಕಾಗುತ್ತದೆ. ಆದರೆ ಮಗಳು ಈಗ ಎಲ್ಲ ಗುಣಗಳನ್ನು ಜೊತೆಗೆ ಹುಟ್ಟಿರುತ್ತಾಳೆ. ಆದರೆ ಎಲ್ಲ ಗುಣಗಳನ್ನು ಅವಳು ಜೊತೆಗೆ ಹುಟ್ಟಿರುತ್ತಾಳೆ. ಮಗಳಿಗೆ ತಂದೆ ಯಾವುದು ಮಗಳಿಗೆ ತಂದೆ ಆಗುವುದು ಪ್ರತಿ ವ್ಯಕ್ತಿಗೂ ಹೆಮ್ಮೆಯ ವಿಷಯ. ಅದಕ್ಕೆ ಹೆಂಡತಿ ಹೇಳ್ತಾಳೆ ಗಂಡನಿಗೆ, ಆದರೆ ಮಗಳು ನಮ್ಮ ಜೊತೆ ಯಾವಾಗಲೂ ಇರಲ್ಲ ಅಲ್ವಾ? ಹೆಂಡತಿ ಗಂಡನಿಗೆ ಹೇಳ್ತಾಳೆ, ಆದರೆ ಮದುವೆ ಮಾಡಿಕೊಟ್ಬಿಡ್ತೀವಲ್ವ, ಮಗಳು ನಮ್ಮ ಜೊತೆ ಇರಲ್ವಲ್ಲ ಅನ್ನೋ ಪ್ರಶ್ನೆ ಗಂಡನಿಗೆ ಕೇಳ್ತಿದ್ದಾಳೆ. ಅದಕ್ಕೆ ಗಂಡ, ಹೌದು, ಆದರೆ ನಾವು ಯಾವಾಗಲೂ ಅವಳ ಹೃದಯದಲ್ಲೇ ಇರುತ್ತೇವೆ. ಮಗಳು ನಮ್ಮ ಜೊತೆ ಇರಲ್ವಲ್ಲ, ಮಗಳಿಗೆ ಯಾಕೆ ಅಷ್ಟೊಂದು ಇಷ್ಟಪಡ್ತೀರಾ ಅಂತ ಹೆಂಡತಿ ತನ್ನ ಗಂಡನಿಗೆ ಕೇಳುವಾಗ ಗಂಡ ಹೇಳ್ತಾನೆ, ಹೌದು, ಆದರೆ ನಾವು ಯಾವಾಗಲೂ ಅವಳ ಹೃದಯದಲ್ಲೇ ಇರುತ್ತೇವೆ. ಅವಳು ಎಲ್ಲೇ ಇದ್ದರೂ ಅಪ್ಸರೆ ಆಗಿರುತ್ತಾಳೆ. ಮಗಳು ಹುಟ್ಟುವುದು ನಿಸ್ವಾರ್ಥ ಪ್ರೀತಿ ಹಾಗೂ ಕಾಳಜಿ ಮಾಡೋಕೆ. ಮಗಳು ಎಲ್ಲರ ಹಣೆಬರದಲ್ಲಿ ಇರಲ್ಲ, ದೇವರಿಗೆ ಇಷ್ಟವಾದ ಮನೆಯಲ್ಲಿ ಮಾತ್ರ ಮಗಳು ಹುಟ್ಟುವುದು. ನೋಡಿ, ನಮ್ಮ ಮನೆಯಲ್ಲಿ ನಮ್ಮ ಪುಟ್ಟ ಮಹಾಲಕ್ಷ್ಮಿ ಅಂದರೆ ನಮಗೆ ಹೆಣ್ಣು ಮಗು ಹುಟ್ಟಿರೋದು. ಸೊ ತಂದೆ ಮಗಳ ಬಾಂಧವ್ಯ ಯಾವ ಥರ ಇರುತ್ತೆ ಪ್ರತಿಯೊಂದು ಮನೆಯಲ್ಲೂ ಅಷ್ಟೇ. ಜಾಸ್ತಿ ಹೆಣ್ಣು ಮಗಳು ಆದವಳು ತಂದೆಗೆ ಇಷ್ಟಪಡೋದು. ಹಾಗಾಗಿ ಈ ಕಥೆಯನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋಬೇಕಾಗಿತ್ತು. ಯಾಕಂದರೆ ನಮ್ಮ ಮನೆಯಲ್ಲಿ ನಡೆಯೋದು ದಿನ ಅದೇ ಘಟನೆ. ತಂದೆ ಮಗಳ ಬಾಂಧವ್ಯ ನೋಡಿಬಿಟ್ಟು ಈ ಪುಟ್ಟ ಕಥೆನೂ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋಬೇಕಾಗಿತ್ತು. ಸೊ ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Okay, bye bye, love you all.